ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ನಮ್ಮ ಪರಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಈ ವರ್ಷದ ಚಾತುರ್ಮಾಸ್ಯವನ್ನು ಸ್ವಭಾಷಾ ಅಭಿದಾನದೊಂದಿಗೆ ಆಚರಿಸಲಾಗುತ್ತಿದೆ. ಬಹಳ ಸಂತಸದ ವಿಚಾರ ಹಾಗೂ ಸಕಾಲಿಕ. ಹವಿಗನ್ನಡದಲ್ಲಿ ಕವನಗಳನ್ನು ಬರೆಯತೊಡಗಿದಾಗ ಭಾವಗಳು ಬಲು ಬೇಗನೆ ಪದಗಳಾಗಿ ಮೂಡಿಬರುತ್ತಿವೆ ಹಾಗೂ ನಿಜವಾಗಿಯೂ ನಾವೆಷ್ಟು ಪದಗಳನ್ನು ಮರೆತಿದ್ದೇವೆ ಎಂಬುದು ಅರಿವಾಗುತ್ತಿದೆ. ಸಾಂಗತ್ಯ ಛಂದಸ್ಸಿನಲ್ಲಿ ಬರೆದ ಹವ್ಯಕ ಕವನವೊಂದನ್ನು ನಾನೀಗ ಪ್ರಸ್ತುತಪಡಿಸುತ್ತೇನೆ. ಕವನದ ಶೀರ್ಷಿಕೆ ಕಲ್ಪವೃಕ್ಷ. ಬೆಳೆಸೆಕ್ಕು ತೆಂಗಿನ ಗೆಡುಗಳ ಕಣ್ತುಂಬ ಬೆಳೆಗಳ ನೋಡೋದೇ ಯೋಗ. ತಿಳಿಸೆಕ್ಕು ಮಕ್ಕೋಗೆ ಹಸುರಿನ ಮಹಿಮೆಯ ಉಳಿಸೆಕ್ಕು ಹಿರಿಯೋರ ಜಾಗ. ಬಂಗಾರದಾಂಗೆಯೇ ಕ್ರಯ ಇತ್ತು ಕಾಯಿಗೆ ಮಂಗಂಗ ಬಾರದ್ರೆ ಸಾಕು. ತೆಂಗಿನ ಎಣ್ಣೆಯ ಉಪಯೋಗ ನಮಗಿತ್ತು ಮುಂಗೆಯು ತಿಂಬಲೇಬೇಕು. ಮಡಲಿನ ನೆನೆಸೆಕ್ಕು ತಟ್ಟಿಯ ಹೆಣೆಯಕ್ಕು ಜಡತನ ಇಪ್ಪಲೇ ಆಗ. ಹಿಡಿಸೂಡಿ ಮಾಡೆಕ್ಕು ಕಡ್ಡಿಯ ಗೀಸೆಕ್ಕು ಉಡುಗೆಕ್ಕು ಜಾಲಿನ ಬೇಗ. ಕರಟಾದೆ ಕಿಚ್ಚ ಹಾಕ್ಲೆ ಕೊತ್ತ ಲಿಂಕೆದೆ ಮಡ್ಲು ಬರಬಾರ ಹೊತ್ತುಗೋ ಕೂಡ್ಲೆ. ಗಿರ್ಗಿಟಿ ತೋರ್ಸಿಕ್ಕಿ ಮಕ್ಕೋಗೆ ಕಲಿಸೆಕ್ಕು ಗರಿಗಳ ಮಡ್ಸ್ಯೊಂಡು ಮಾಡ್ಲೆ. ಗಿಂಡಿಗೆ ಎರೆಯತ್ತಿ ಕೈಲಿಯೇ ಹಿಡ್ಕೊಂಡು ಬೊಂಡವ ಕುಡಿಯಕ್ಕು ಕೆತ್ತಿ. ಚೆಂಡು ಪುಳ್ಳೆಯ ಎಸಾರುಳ್ಳೆದು ಬಾಬೆಗೆ ಖಂಡಿತ ಹಚ್ಚಿಕ್ಕು ತಿಕ್ಕಿ, ಖಂಡಿತ ಹಚ್ಚಿಕ್ಕು ತಿಕ್ಕಿ. ಕಡೆಯಕ್ಕು ಕಾಯಿಯ ಬೆಂದಿಯ ಮಾಡೂಲೆ ಅಡುಗೆಗೆ ಬೇಕಾವ್ತು ದಿನವೂ. ಒಡದಿಕ್ಕಿ ಕಾಯಿಯ ದೇವರ ಎದುರಿಂಗೆ ಮಡುಗೆಕ್ಕು ಭಕ್ತಿಲಿ ನಾವು, ಮಡುಗೆಕ್ಕು ಭಕ್ತಿಲಿ ನಾವು. ಹರೇ ರಾಮ. ನಾವು ಪ್ರೀತಿ ಅಭಿಮಾನದಿಂದ ಸ್ವಭಾಷೆಯಲ್ಲಿ ಪರಿಶುದ್ಧವಾಗಿ ಮಾತಾಡುತ್ತಾ ಹಾಗೂ ಬರೆಯುತ್ತಾ ನಮ್ಮ ಅಮೂಲ್ಯ ಭಾಷಾ ಸಂಪತ್ತನ್ನು ಉಳಿಸಿ ಬೆಳೆಸೋಣ. ಶ್ರೀ ಗುರುಭ್ಯೋ ನಮಃ.